ಸಿದ್ದರಾಮಯ್ಯನವರು ಏನು ತಮ್ಮ ಹೆಸರು ಹಾಕಿ ಅಂತ ಕೇಳಿದಾರ? ಜನನೇ ಅವ್ರ ಹೆಸರು ಹಾಕಿ ಅಂತ ಒತ್ತಡ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮಾಡಿದಂಥ ಕೆಲಸಕ್ಕೆ ಅದು ಒಂದೇ ಕಡೆ ಅಲ್ಲ, ಸಿದ್ದರಾಮಯ್ಯನವ್ರ ಹೆಸರು ಈ ನಗರದಲ್ಲಿ ಹತ್ತಾರು ಕಡೆ ನಾಮಕರಣ ಮಾಡಬೇಕು.
Siddaramaiah ಅವರ ಹೆಸರನ್ನ ರಸ್ತೆಗೆ ಇಡಬೇಕು ಅಂತೇಳಿ ಪ್ರಸ್ತಾಪ ಆಗಿತ್ತು. ಸ್ವಲ್ಪ ಜನ ಮೈಸೂರಲ್ಲಿ ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದು ರಾಜಕೀಯ ಪ್ರೇರಿತವಾದಂಥ ವಿರೋಧ. ಈ ಥರ ವಿರೋಧ ಮಾಡ್ತಕ್ಕಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಬಹುಶಃ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಂತರ ಮೈಸೂರಿನಲ್ಲಿ ಏನಾದರೂ ಅಭಿವೃದ್ಧಿ ಕೆಲಸಗಳಾಗಿದ್ದರೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಇದು ಅಭಿವೃದ್ಧಿಯಾಗಿದೆ. ಯಾಕೆ ಯಡಿಯೂರಪ್ಪನವ್ರು ಮಾಡೋಕ್ಕಾಗಿಲ್ಲ? ಯಾಕೆ ಕುಮಾರಸ್ವಾಮಿಯವ್ರು ಮಾಡೋಕ್ಕಾಗಲಿಲ್ಲ? ಬೇರೆಯವ್ರು ಯಾಕೆ ಮಾಡೋಕ್ಕಾಗಲಿಲ್ಲ? ಸಿದ್ದರಾಮಯ್ಯನವ್ರು ಏನು ತಮ್ಮ ಹೆಸರು ಹಾಕಿ ಅಂತ ಕೇಳಿದಾರ? ಜನನೇ ಅವ್ರ ಹೆಸರು ಹಾಕಿ ಅಂತ ಒತ್ತಡ ಮಾಡ್ತಾ ಇದ್ದಾರೆ. ಜನನೇ ಒತ್ತಡ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮಾಡಿದಂಥ ಕೆಲಸಕ್ಕೆ ಅದು ಒಂದೇ ಕಡೆ ಅಲ್ಲ, ಸಿದ್ದರಾಮಯ್ಯನವ್ರ ಹೆಸರು ಈ ನಗರದಲ್ಲಿ ಹತ್ತಾರು ಕಡೆ ನಾಮಕರಣ ಮಾಡಬೇಕು. ನನ್ನ ಪ್ರಕಾರ ಅದು ಒಂದೇ ರಸ್ತೆಗಲ್ಲ. ಸಿದ್ದರಾಮಯ್ಯನವ್ರು ಕೊಟ್ಟಂಥ ಕೊಡುಗೆಗಳ ಬಗ್ಗೆ ಇವತ್ತು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೇನೆ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಬೇಕು. ದೇ ಈ ರಾಜ್ಯದ ಆರ್ಥಿಕ ಬೆಳವಣಿಗೆ ಏನಾಗಿದೆ, ಬೇಡ ಬಡವರಿಗೆ ಏನು ಸಹಾಯ ಆಗಿದೆ, ದೀನದಲಿತರಿಗೆ ಏನು ಸಹಾಯ ಆಗಿದೆ, ಹಾಂ ಶಿಕ್ಷಣವಾಗಿ ಮೈಸೂರು ಎಷ್ಟು ಅಭಿವೃದ್ಧಿ ಆಗಿದೆ, ಆರೋಗ್ಯವಾಗಿ ಎಷ್ಟು ಅಭಿ ಅಭಿವೃದ್ಧಿ ಆಗಿದೆ, ಎಷ್ಟು ಜನ ಹಸುವಿನಿಂದ ಮಲಗ್ತಿದ್ದರು ಇವತ್ತು ಹಾಂ ಅನ್ನಭಾಗ್ಯದಿಂದ ಒಂದು ಜೀವನ ಸಾಗಿಸ್ತಕ್ಕಂಥದ್ದು, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಆ ಯೋಜನೆಯಿಂದ ಎಷ್ಟು ಜನ, ಪಂಚ ಗ್ಯಾರಂಟಿಗಳ ಬಗ್ಗೆನೇ ಒಂದು ಚರ್ಚೆ ಮಾಡಲಿಕ್ಕೆ ಹಾಂ ಒಂದು ದೊಡ್ಡ ಒಂದು ಸಮುದಾಯನ ಭವನ ಮಾಡಿ ಮುಂದಿನ ರಾಜಕಾರಣಿಗಳಿಗೆ ಮಾರ್ಗದರ್ಶನ ಮಾಡೋ ರೀತಿಯಲ್ಲಿ ಅಲ್ಲಿ ರಾಜಕೀಯ ಮತ್ತು ಸಾಮಾಜಿಕವಾಗಿ ಚರ್ಚೆ ಆಗ್ತಕ್ಕಂಥದ್ದಾಗಬೇಕು. ಬರೀ ರಸ್ತೆಗೆ ಹೆಸರಿಡೋದಲ್ಲ. ನಾವು ಇನ್ನೂ ಒಂದು ಮುಂದೆ ಹೋಗಿ ಹೇಳ್ತೀವಿ, ಒಂದು ಒಂದು ಹತ್ತು ಎಕರೆ ಜಾಗದಲ್ಲಿ ಮೈಸೂರಲ್ಲಿ ಸಿದ್ದರಾಮಯ್ಯನವರು ನಡೆಸಿದಂಥ ಏನು ಪ್ರಗತಿಪರ ಕಾರ್ಯಕ್ರಮಗಳೇನಿದೆ ಅದೆಲ್ಲ ಅನುಷ್ಠಾನಗೊಳ್ಬೇಕದು. ಅದು
ಸ್ನೇಹಮಯಿ ಕೃಷ್ಣ ಅವರು ಕೂಡ ಅದನ್ನೇ ಆರೋಪ ಮಾಡ್ತಾರೆ. ಅಂದ್ರೆ ಮೂಡ ಪ್ರಕರಣ ಇದೆ, ಇಷ್ಟೆಲ್ಲ ಆರೋಪ ಹೊತ್ತಂತ Siddaramaiah ಅವರ ಹೆಸರು ಯಾಕೆ ಇವಾಗ ಪ್ರಸ್ತಾಪ ಆಗ್ತದೆ ಅನ್ನೋದು ಪ್ರಶ್ನೆ ಮಾಡ್ತಾರೆ.
ಈ ಆರೋಪ ಬೇರೆ, ಜಡ್ಜ್ಮೆಂಟ್ ಬೇರೆ. ಒಂದು ಆರೋಪ ಮಾಡಿದ ದಕ್ಷಿಣಕ್ಕೆ ಅವನು ಆರೋಪಿ ಆಗ್ಬಿಡೋದಿಲ್ಲ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರು ಯಾವ ಥರದಲ್ಲೂ ಕೂಡ ತಪ್ಪು ಮಾಡಿಲ್ಲ. ಸಿದ್ದರಾಮಯ್ಯನವ್ರು ನಲವತ್ತು ವರ್ಷ ಬೇಕಿತ್ತೇನ್ರಿ ಒಂದು ಸೈಟ್ ತಗೊಳಕ್ಕೆ? ಹಾ ಹೇಳಪ್ಪ, ಇಲ್ಲಿ ರಾಜಕಾರಣಿಗಳು ಒಂದ್ಸಾರಿ ಎಮ್ ಎಲ್ ಎ ಆದವರ ಆಸ್ತಿ ಪಾಸ್ತಿನೂ ಲೆಕ್ಕ ಹಾಕೋಣ, ಸಿದ್ದರಾಮಯ್ಯನವ್ರ ಆಸ್ತಿ ಪಾಸ್ತಿನೂ ಲೆಕ್ಕ ಹಾಕೋಣ. ನಲವತ್ತು ವರ್ಷದಿಂದ ರಾಜಕೀಯ ಮಾಡಿದ್ದಾರೆ ಅವರು, ಹತ್ತಾರು ಖಾತೆ ಮಂತ್ರಿಗಳಾಗಿದ್ದಾರೆ, ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ. ಇದೆಲ್ಲನೂ ಕೂಡ ತೇಜವಧ ಕೆಲ ಮಾಡೋ ಕೆಲಸನ ಯಾರು ಮಾಡಬಾರ್ದು.
ಪ್ರತಾಪ್ ಸಿಂಹ ಅವರು ಈ ಒಂದು ವಿಚಾರಕ್ಕೆ ಅಂದ್ರೆ ಖುಷಿ ವ್ಯಕ್ತಪಡಿಸಿದ್ರು ಸರ್. Siddaramaiah ಅವರು ಕೂಡ ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಈ ಹಿಂದೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾರೆ. ಪ್ರತಾಪ್ ಸಿಂಹ ಅವರು ಕೂಡ ಇರ್ಲಿ, ಇಡ್ಬೋದು, ಹೆಸರು ಇಡ್ಬೋದು, ಸಾಕಷ್ಟು ಕೊಡುಗೆಗಳಿದೆ ಅಂತ ಕೂಡ ಹೇಳ್ತಾರೆ ಸರ್.
ಪ್ರತಾಪ್ ಸಿಂಹ ಒಬ್ಬರೇ ಅಲ್ಲ, B J P J D ಎಸ್ನ ಅವರ ಅಂತರಾತ್ಮ ಕೇಳಿದ್ರೆ ಅವರು ಹೆಸರು ಇಡಬೇಕು ಅಂತಲೇ ಹೇಳೋದು. ಆದರೆ ಎಲ್ಲಿ ಜನಪ್ರಿಯ ಆಗ್ಬಿಟ್ಟಿದ್ದಾರೆ ಅವರು, ಎಲ್ಲ ಸಿದ್ದರಾಮಯ್ಯನ ಹೆಸರು ಹೇಳ್ತಾರಲ್ಲ, ತಿರ್ಗಾ ಸಿದ್ದರಾಮಯ್ಯನ ಹೆಸರು ಹಾಕ್ತಾರಲ್ಲ ಅಂತೇಳಿ ಅವರು ಮೇಲ್ನೋಟಕ್ಕೆ ಮಾತ್ರ ಟೀಕೆ ಮಾಡ್ತಾ ಇದ್ದಾರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು. ಅವ್ರ ಅಂತರಾತ್ಮ ಕೇಳಿ ಸಿದ್ದರಾಮಯ್ಯನವ್ರ ಹೆಸರು ಇಟ್ಟಿರೋದು ನಿಜ ಅಂತ ಹೇಳ್ತಾರೆ.
Okay, thank you.